Sulepet ಗ್ರಾಮದಲ್ಲಿ ವಾರ್ಡ್ ನಂಬರ್ ನಾಲ್ಕರಲ್ಲಿ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಬೀಗ ಹಾಕಿ ಪ್ರತಿಭಟನೆ ಮಾಡಿದರು.
ಚಿಂಚೋಳಿ ತಾಲೂಕಿನ Sulepet ಗ್ರಾಮದಲ್ಲಿ ವಾರ್ಡ್ ನಂಬರ್ ನಾಲ್ಕರಲ್ಲಿ ನೀರಿನ ಸಮಸ್ಯೆಯಿಂದ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿ ಗ್ರಾಮಸ್ಥರು Sulepet ಗ್ರಾಮ ಪಂಚಾಯತ್ಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. Sulepet ಗ್ರಾಮದ ವಾರ್ಡ್ ನಂಬರ್ ಸದಸ್ಯರಾದ ಸುಭಾಷ್ ಪಾಟೀಲ್, ಚಂದ್ರು ಹೂಗಾರ್, ವೀರೇಶ್ ಅಣದೂರ್, ರುದ್ರಮುನಿ ರಾಮತೀರ್ಥಕರ್ ಹಾಗೂ Sulepet ಗ್ರಾಮದ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಏರಿಯಾ ಮೆಂಬರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹದಿನೈದು ದಿನ ಆಯ್ತು, ನೀರಿಲ್ಲ ಇಲ್ಲ. ಎರಡು ದಿನ ಆಯ್ತು ಮೈ ತಗೊಂಡಿಲ್ಲ.
ನೀರ್ ಬರಲ್ದಾಗ ಅವ್ರು ಮೈ ತಗೊಂಡಿಲ್ಲ ಸಮೇತ.
ಎರಡು ದಿನ ಆಯ್ತು, ನಾವು ಏನ್ ಮಾಡೋದು?
ದಸರಿ ಹಬ್ಬ ಅಂತ ಹಬ್ಬ ರೀ, ನೀರಿಲ್ಲ ಇನ್ನೇತನ. ಇಪ್ಪತ್ ದಿವ್ಸ ಆಯ್ತ್ರಿ ನೀರ್ ಬಂದಾಗಿ ನಮ್ಮಲ್ಲಿ.
ಇಲ್ಲಿ ಅಧ್ಯಕ್ಷರು ಮತ್ತು ಇವರು ಸಂಬಂಧಪಟ್ಟ ಅಧಿಕಾರಿ ಏನು?
ಯಾರು ಫೋನ್ ಮಾಡಿದ್ರು ಫೋನ್ ಎತ್ಲತ್ತಿಲ್ರಿ.
ಮಾಡ್ತಿಲ್ರಿ. ನಾಳೆಗೆ ನಾಡ್ದಲ್ಲತ್ತಾರ, ಇಪ್ಪತ್ತು ದಿನ ಆಯ್ತು.
ಕೇಳಿದ್ರೆ ಏನದ, ಒಮ್ಮೆನೋ ಮೋಟ್ರ್ ಸುಟ್ಟದಂತಾರ, ಒಮ್ಮೆನೋ ಟಿ ಸಿ ಸುಟ್ಟದಂತಾರ, ಒಮ್ಮೆನೋ ಪೈಪ್ ಹೊಡೆದಂತಾರ. ಏನ್ ದಿನ ಒಂದೊಂದೇ ಪ್ರಾಬ್ಲಮ್ ಬರ್ತಾವ ನಮ್ಮ ಏರಿಯಾಕ? ಬೇರೆ ಕಡೆ ಪ್ರಾಬ್ಲಮ್ ಬರಲ್ದ
ಈಗ ನೀವು ಇಲ್ಲಿ ಮಾಡತ್ತೀರಿ, ಯಾರು ಬಂದಿಲ್ಲ ಆ ಸಂಬಂಧಪಟ್ಟ ಅಧಿಕಾರಿಗಳು, ಅಧ್ಯಕ್ಷರು ಯಾರು?
ಸರ್? ಟೈಮ್ ಓವರ್ ಆಗ್ಯದ. ಇಲ್ಲಿ ತನ ಯಾವ ಅಧ್ಯಕ್ಷರು ಇಲ್ಲ, ಯಾರು ಇಲ್ಲ ಇಲ್ಲಿ ತನ.
ಗ್ಯಾರ ಆಗ್ಯಾದ್ರಿ.
ಅಧಿಕಾರಿಗಳು ಬಿ ಯಾರು ಬಂದಿಲ್ಲ ಇನ್ನ ತನ. ಹಾ, ನಾ ಪಂಚಾಯತ್ ಕೀಲಿನೇ ಹಾಕ್ದೇವ್ಕರ, ಇನ್ನ ತನ ಯಾ ಕೀಲಿ ಹಾಕಿರಂತ ಯಾರು ಬಂದ್ ಕೇಳಿಲ್ಲ ನಮಗ್. ಹಾ, ಮತ್ತೆ ಡ್ಯೂಟಿಗೆ ಬರೋ ಟೈಮ್ ಬಿ ಆದ ಇಲ್ರಿ ಮತ್ತೆ ಇಲ್ಲಿ ತನ. ಮತ್ತೆ ಹನ್ನೊಂದು ಆದ್ರ ಬಿ ಯಾರು ಡ್ಯೂಟಿಗೆ ಬರಲ್ಲ ಅಂತಂದ್ರೆ ಏನ್ ಇದ್ದಿರ್ಬೇಕು ಲೆಕ್ಕ ಇದು? ಹಾ, ನಮ್ಮ ಏರಿಯಾ ಮೆಂಬರ್ಗಳೇನೋ ಫೋನ್ ಮಾಡಿದ್ರೆ ನಮ್ಮ ಈ ಅಧಿಕಾರಿ ಮುಗಿಲಕ್ ಬಂದ್ರೆ ನಾವೇನ್ ಮಾಡಮ್ ಅಂತಾರ ಅವ್ರು.
ಅಲ್ಲ, ಅಧಿಕಾರಿಗಳು ವಾರ್ಡ್ ಮೆಂಬರ್ಗಳು ಪರವಾಗಿಲ್ಲ, ಬಟ್ ಅಧಿಕಾರಿಗಳು ಅದಕ್ಕೆ ರೆಸ್ಪಾನ್ಸಿಬಲ್ ಮಾಡ್ಬೇಕಲ್ಲ.
ಹಾ.
ಸರ್ಕಾರ ನೇಮಕ ಮಾಡಿದಂಥ ಅಧಿಕಾರಿಗಳು ಇರ್ತಾರಲ್ಲ,
ಕೊಡ್ಲತ್ತಿಲ್ರಿ, ಫೋನೇ ರೆಸ್ಪಾನ್ಸ್ ಮಾಡ್ಲತ್ತಿಲ್ಲ.
ಅವ್ರು ಸರಿಯಾದ ಸಮಯಕ್ಕೆ ಆಫೀಸ್ಗೆ ಬರಲ್ಲ ಅಂದ್ರೆ ನೀವು ಏನು ಸಮಯ ಇದು ಮಾಡ್ತಾರ ಅವರು?
ಹಾ, ಈಗ ಹನ್ನೊಂದು ಗಂಟೆ ಆಗ್ಯದ್ರಿ, ಇನ್ನ ತನ ಆಫೀಸ್ಗೆ ಯಾರು ಬಂದ್ ಕೇಳಲ್ಲ ಅಂತಂದ್ರ ಮತ್ತೆ ಇದಕ್ಕೆ ಏನ್ರ ಲೆಕ್ಕ ಅದ ಇಲ್ರಿ?
ಅದಕ್ಕೆ ನಿಮ್ಮದು ನಿಮ್ಮ ಧರಣಿ.
ನಮ್ಮ ಧರಣಿ ನೀರ್, ನಮ್ಮ ಏರಿಯಾಗ ನೀರ್ ಬರತನ ಧರಣಿ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ಏರಿಯಾ ಮೆಂಬರ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೀರ್ ಬರಲ್ದಕ್ಕೆ ಅವ್ರ ಮೈ ತಗೊಂಡಿಲ್ಲ ಸಮೇತ.
ಈಗ ಅವ್ರ ಅವಧಿ ನಾನು ಎರಡು ತಿಂಗಳು ಅಷ್ಟೇ ಉಳ್ದದ. ಅದಕ್ಕೆ ರಾಜೀನಾಮೆ ಕೊಟ್ಟಿದ್ರೆ ಊರ ಸಮಸ್ಯೆಗಳು ಹಂಗಿದ್ರೆ ಮೊದಲೇ ಕೊಡ್ಬೇಕಾಗಿತ್ತು.
ಈಗ ಅಧಿಕಾರಿಗಳು ಕೇಳ್ಬೇಕಲ್ರಿ ಮೇಡಮ್ ಸರ್, ಅಧಿಕಾರಿಗಳು ಭೀ ಕೇಳಾಕ್ತಾ ಇರಲ್ಲ ಮಾತುಗಳು.
ಈಗ ಮತ್ತೆ ಪಿ ಡಿ ಒ ಇನ್ನೂ ಬಂದಿಲ್ಲ ಸರ್.
ಮೇಡಮ್ ಹದಿನೈದು ದಿನ ಬರಲ್ಲ.
ಈಗ ನಿಮ್ಮಲ್ಲಿ ಪಿ ಡಿ ಒ ಯಾರಿದ್ದಾರೆ?
ಮೇಡಮ್ ಮಾಡ್ರಿ
ಮತ್ತೆ ಬಂದಿಲ್ರಿ ಮೇಡಮ್ ಅವರು, ಇನ್ನೂ ಬಂದಿಲ್ಲಲ್ಲ.
ಇನ್ನೂ ಬರ ಅವ್ರು ಏನ್ರ ಯಾವಾಗ ಬರ್ತಾರೋ.
ಹನ್ನೊಂದು ಗಂಟೆ ಐತ್ರಿ, ಯಾರು ಸಿಬ್ಬಂದಿನೇ ಇಲ್ಲ.
ಕಾಲ್ ಮಾಡಿ ದೂರವಾಣಿ ಮೂಲಕ ಸಂದೇಶ ನೀಡ್ರಿ ಇಲ್ಲಿ ಈ ರೀತಿ ಆಗ್ಯದ.
ನೀಡಿದ್ರು ಅವ್ರು ಮತ್ತೆ ರೆಸ್ಪಾನ್ಸ್ ಇಲ್ರಿ, ಫೋನ್ ಎತ್ತಲ್ಲ.
ಈಗ ಮುಂದಿನ ಏನ್ ಮಾಡ್ಬೇಕಂದ್ರೆ ನೀವು ಚಂದ್ರ ಅವರು?
ಸರ್, ನಮಗ್ ನೀರ್ ಬರತನ ನಾವು ಕೀಲಿ ತೆರೆಯಲ್ರಿ ಪಂಚಾಯತಿ ಕೀಲಿ. ಇಲ್ಲಿ ತನ ಯಾ ಅಧ್ಯಕ್ಷ ಇದನ್ನು ಬಂದಿಲ್ಲ, ಅಧಿಕಾರಿಗಳು ಬಿ ಬಂದಿಲ್ಲ. ಹನ್ನೊಂದು ಗಂಟೆ ಆಯ್ತು. ಹನ್ನೊಂದು ಗಂಟೆ ಆದ್ರೆ ಬಿ ಯಾವ ಅಧಿಕಾರಿ ಬರಲ್ಲ ಅಂತಂದ್ರೆ ಮತ್ತೆ ಇದು ಪಂಚಾಯತಿ ಎದಕ್ ಬೇಕು?
ಈಗ ಹೆಣ್ಮಕ್ಳು ಸುಧಾ ಹೋರಾಟ ಸಲಕ ಹೊಂಟಾರ ಸರ್, ನೀರಿನ ಸಮಸ್ಯೆ ಸಲಕ.
ಹೆಣ್ಮಕ್ಳು ಕೂಡ ಹೊಂಟಿದ್ದಾರೆ ಇಲ್ಲಿ.
ಹಾ.
ಪಿ ಡಿ ಅವ್ರು ಬಿ ಬರ್ಬೇಕ್ರಿ, ಬಂದ್ ಏನಾರ ಸಮಸ್ಯೆ ಬಗೆಹರಿಸ್ಬೇಕು ಇವತ್ತು.
ಅವ್ರು ಚೇರ್ಮನ್ ಸಾಬರು ಬರ್ಬೇಕ್ರಿ ಇಲ್ಲಿ, ಯಾಕಂದ್ರ ಅವರು ರೆಸ್ಪಾನ್ಸ್ ಮಾಡಿ ಬರ್ಲಕ್ಕಾಗಲ್ಲ ಅಂತಾರೆ ಅವ್ರು ಬಿ. ಅವ್ರು ಇಲ್ಲಿ ಬರ್ಲೇಬೇಕು ಎಲ್ಲರೂ.
ಈಗ ಮೆಂಬರ್ಗಳಿಗೆ ಫೋನ್ ಹಚ್ಚಿರ ಅದೇ ಕೆಲಸ ಅದ ಅಂತ ಕೇಳ್ತಾರ್ರಿ.
Mehboob, on spot news, Sulepet. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.